ನಮಸ್ತೆ. ನಮಗೆ ಬಹಳ ದಿನದಿಂದ ನಮ್ಮ ಊರಿನಲ್ಲಿ ಒಂದು ತೊಟ್ಟಿ ಮನೆ ಮಾಡಬೇಕಂತ ಆಸೆ ಇತ್ತು. ನಾವು ಪ್ರಸ್ತುತ ಮಂಗಳೂರಿನಲ್ಲಿ ನೆಲೆಸಿರ್ತೇವೆ. ಸೊ ನಾವು ತೊಟ್ಟಿ ಮನೆ ನಮ್ಮ ಕಡಿಮೆ ಬಜೆಟಲ್ಲಿ ಮಾಡಬೇಕಂತ ಕಾಂಟ್ರಾಕ್ಟರನ್ನು ಹುಡುಕ್ತಾ ಇದ್ದೆವು. ಆವಾಗ ಸಿಕ್ಕಿದವರು ನಮಗೆ ಸಾತ್ವಿಕ್, ಸುರಕ್ಷಾ ಮಡ್ ಬ್ಲಾಕ್ಸ್ನ ಓನರ್ ಅವರು. ಸೊ ಅವರನ್ನು ನಾವು ಸಂಪರ್ಕಿಸಿದಾಗ ಅವರು ನಮ್ಮ ಐಡಿಯಾ ಹೇಳಿದಾಗ ನಾವು ಅದಕ್ಕೆ ತಕ್ಕ ಹಾಗೆ ಮಾಡಿಕೊಡ್ತೇವೆ ಅಂತ ಹೇಳಿದರು. ಹಾಗೆ ನಮ್ಮ ಐಡಿಯಾದ ಪ್ರಕಾರ ಅವರು ನಮಗೆ ಕಡಿಮೆ ಸಮಯದಲ್ಲಿ ನಮ್ಮ ಬಜೆಟಿಗೆ ಅನುಸಾರವಾಗಿ ನಮಗೆ ಒಂದು ತೊಟ್ಟಿ ಮನೆ ನಿರ್ಮಿಸಿಕೊಟ್ಟಿದ್ದಾರೆ.
ನಮಸ್ಕಾರ, ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ನಿಮ್ಮನ್ನ ಸುರಕ್ಷಾ ಮಡ್ ಬ್ಲಾಕ್ ಇಂದ ಕಟ್ಟಲಾಗಿರುವ ಸುಂದರ ತೊಟ್ಟಿ ಮನೆಯೊಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ತೊಟ್ಟಿ ಮನೆಯ ಅತಿ ಸಣ್ಣ ಪ್ಲಾನ್ ಇದು. ಆದ್ರೂ 1400 ಚದರ ಅಡಿಯಲ್ಲಿ ಈ ಮನೆಯನ್ನ ಕಟ್ಟಲಾಗಿದೆ. ಈ ಮನೆಯಲ್ಲಿ ಒಟ್ಟು 3 ಬೆಡ್ರೂಮ್ಗಳಿವೆ. ಒಂದು ಲಿವಿಂಗ್ ರೂಮ್ ಇದ್ದು ಓಪನ್ ಏರಿಯಾ ಕೂಡ ಇದೆ. ಇದು ತೊಟ್ಟಿ ಮನೆ ಮಾದರಿಯಾಗಿದ್ರೂ ಕೂಡ ಮನೆಯ ಮಧ್ಯಭಾಗ ಅಂದ್ರೆ ತೊಟ್ಟಿ ಇರುವಂತಹ ಜಾಗ ಮನೆಯ ಇತರೆ ನೆಲಕ್ಕೆ ಸಮನಾಗುವಂತೆ ಕಟ್ಟಲಾಗಿದೆ. ಯಾಕಂದ್ರೆ ತುಂಬಾ ಜನ ಜಾಸ್ತಿ ಬರುವಂತಹ ಸಂದರ್ಭ ಅಥವಾ ಫಂಕ್ಷನ್ ಇರುವಂತಹ ಸಂದರ್ಭದಲ್ಲಿ ಅದು ಬಳಕೆಯಾಗಬೇಕು ಅನ್ನೋದು ಇದರ ಹಿಂದಿನ ಉದ್ದೇಶ. ಈ ಮನೆಯಲ್ಲಿ ಓಪನ್ ಕಿಚನ್ ಕಟ್ಟಲಾಗಿದೆ. ಕಿಚನ್ ಮೇಲ್ಭಾಗದಲ್ಲಿ ಒಂದು ಲಾಫ್ಟ್ ಅನ್ನ ಕಟ್ಟಲಾಗಿದ್ದು ಅಲ್ಲಿ ಕೂತು ಆಫೀಸ್ ಕೆಲಸನೂ ಮಾಡ್ಕೋಬಹುದು. ಈ ಮನೆಯ ಮತ್ತೊಂದು ವಿಶೇಷತೆ ಅಂದ್ರೆ ಬಾತ್ರೂಮ್ ಮತ್ತೆ ಟಾಯ್ಲೆಟ್. ಅದು ಅತ್ಯಾಧುನಿಕ ರೀತಿಯಲ್ಲಿ ಕಟ್ಟಲಾಗಿದ್ದು ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಇದು ಫಾರ್ಮ್ ಹೌಸ್ ಮಾದರಿ ಆಗಿದ್ರಿಂದ ಮಂಗಳೂರು ಹಂಚಲ್ಲಿ ರೂಫಿಂಗ್ ಅನ್ನ ಮಾಡಲಾಗಿದೆ. ಫ್ಲೋರಿಂಗ್ ನಾರ್ಮಲ್ ಟೈಲ್ಸ್ ಅನ್ನ ಬಳಸಲಾಗಿದೆ. ಮನೆಯ ಹೊರಭಾಗದ ಗೋಡೆಗಳಿಗೆ ವಾಲ್ಪುಟ್ಟಿ ಹಾಕಿ ಕಸ್ಟಮರ್ ಅಪೇಕ್ಷೆಯಂತೆ ಫಿನಿಶಿಂಗ್ ಅನ್ನ ಕೊಡಲಾಗಿದೆ. ಮನೆಯ ಒಳಭಾಗದಲ್ಲಿ ನ್ಯಾಚುರಲ್ ಲುಕ್ ಇರಬೇಕು ಅನ್ನುವಂಥ ಅಪೇಕ್ಷೆಯಿಂದ ಬ್ರಿಕ್ಸ್ ಎಕ್ಸ್ಪೋಸ್ ಆಗೋ ರೀತಿಯಲ್ಲಿ ವಾರ್ನಿಷ್ ಅನ್ನ ಕೊಡಲಾಗಿದೆ. ಮನೆಯನ್ನ ಕಂಪ್ಲೀಟ್ ಆಗಿ ನಾರ್ಮಲ್ ಫೌಂಡೇಶನ್ ಅಲ್ಲಿ ಕಟ್ಟಲಾಗಿದ್ದು ಪಿಲ್ಲರ್ ಸ್ಟ್ರಕ್ಚರ್ ಅನ್ನ ಹಾಕಲಾಗಿಲ್ಲ. 7 ಫೀಟ್ ವರೆಗೆ ಮಡ್ ಬ್ಲಾಕ್ ಏರಿಸಿ ಗೋಡೆಯನ್ನ ಕಟ್ಟಲಾಗಿದ್ದು ನಂತರ ಲಿಂಟಲ್ ಬೆಲ್ಟ್ ಅನ್ನು ಹಾಕಲಾಗಿದೆ. ಟೋಟಲ್ ಗೋಡೆ 11.5 ಫೀಟ್ ಎತ್ತರ ಇದೆ. ಹಂಚಿನ ರೂಫಿಂಗ್ ಸ್ಟ್ರಕ್ಚರ್ಗೆ ಯಾವ ರೀತಿ ಎಲಿವೇಶನ್ ಅಗತ್ಯ ಇದೆಯೋ ಅದಕ್ಕೆ ತಕ್ಕ ಹಾಗೆ ಗೋಡೆಯನ್ನ ಫಿನಿಶಿಂಗ್ ಮಾಡಿ ನಂತರ ಮಂಗಳೂರು ಹಂಚನ್ನ ಕೂರಿಸಲಾಗಿದೆ. ಈ ಮನೆ ಕಂಪ್ಲೀಟ್ ಆಗಿ ಈಗಾಗಲೇ 2 ವರ್ಷಗಳೇ ಆಗ್ತಾ ಬಂದಿದೆ. ಆತ್ಮೀಯರೇ, ನಿಮಗೆ ಈ ಮಾಡರ್ನ್ ತೊಟ್ಟಿ ಮನೆ ಇಷ್ಟ ಆಯ್ತು ಅಂತ ಭಾವಿಸ್ತೀವಿ. ನಿಮ್ಮಲ್ಲಿ ಯಾರಿಗಾದ್ರೂ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ಬಳಸಿ ಮನೆಯನ್ನ, ಕಮರ್ಷಿಯಲ್ ಬಿಲ್ಡಿಂಗ್ ಅನ್ನ ಕಟ್ಟಬೇಕು ಅಥವಾ ಇನ್ನಿತರ ಯಾವುದೇ ರೀತಿಯ ಕಟ್ಟಡವನ್ನ ಕಟ್ಟಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಕಡೆಯಿಂದ ಮಾಡಲಾದ ಪ್ರಾಜೆಕ್ಟ್ಗಳ ಮತ್ತಷ್ಟು ವಿಡಿಯೋಗಳನ್ನ ನಮ್ಮ ಚಾನೆಲ್ ಅಲ್ಲಿ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ.
Nature friendly, budget friendly ಮನೆಗಳಿಗಾಗಿ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಟೀಮ್ ಅನ್ನ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಜಾಗತಿಕ ಭೂತಾಪಮಾನದಿಂದಾಗಿ ಪ್ರಕೃತಿಗೆ ಯಾವ ರೀತಿಯ ನಷ್ಟ ಆಗ್ತಾ ಇದೆ, ನಮಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನೋದು ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಹೀಗಾಗಿ nature friendly Suraksha interlock mud block ಅನ್ನ ಬಳಸಿ ಪ್ರಕೃತಿಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವು ನೀವು ಕೈ ಜೋಡಿಸೋಣ ಅಲ್ವಾ? ಇನ್ಯಾಕ್ ತಡ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ. ನಮ್ಮ ಇವತ್ತಿನ ಈ ವಿಡಿಯೋ ನಿಮಗಿಷ್ಟವಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತ ವರ್ಗದವರೊಂದಿಗೆ, ಗೆಳೆಯರೊಂದಿಗೆ, ಕುಟುಂಬ ವರ್ಗದವರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ.